ತಂಗಿ ನೀನಾದೆ ಅಮ್ಮ.
ಅಣ್ಣ, ಯಾಕಪ್ಪ ಯಾಕೆ ತಂಗಿ ತಂಗಿ ಎಂದು ಪ್ರೇಮ ಪಾಶದಲ್ಲಿ ಬಂಧಿಸಿ ಇಂತಹ ಕಷ್ಟಕ್ಕೆ ಗುರಿ ಮಾಡ್ತಾ ಇದೀಯಾ? ನನ್ನನ್ನು ಕಷ್ಟಪಡಿಸದಲ್ದೆ ನಿನ್ನ ಸುಖವನ್ನು ತ್ಯಾಗ ಮಾಡಿ ನೀನು ಬಾಳ್ನ ಯಾಕಣ್ಣ ಹಾಳು ಮಾಡ್ಕೊಂಡೆ? ನನ್ನ ಮಾತು ಕೇಳು.
ಹೇಮ,
ನಿನ್ನ ಆಸೆ ಪಟ್ಟು ದಿಟ್ಟವಾಗಿ ನಾನು ಹ್ಯಾಂಗ್ ಮನೆ ಬಿಟ್ಟು ಬಂದು ಈ ಸುಖ ಅನುಭವಿಸ್ತಾ ಇದ್ದೀನೋ, ನೀನು ಕೂಡ ಸುಖವಾಗಿರ್ಬಾರ್ದೇನಣ್ಣ?
ಹೇಮ, ನಿನ್ನಂತೂ ನನಗೆ ತುಳ್ಳಕ ಭಾವನೆ ಉದಯಿಸಿ ಮಿತ್ರ ಮಾತನಾಡಬೇಕೆಂದು ನಾ ಕೆಟ್ಟು ಹೋದೆ. ಹೇಮ, ನಾನಿನ್ನ ಮುಖ ನೋಡಲಾರೆ, ನೀ ನನ್ನ ತಂಗಿಯಲ್ಲ, ನಾನಿನ್ನ ಅಣ್ಣನಲ್ಲ.
I say first get out. ದುಡುಕಿ ನಾನು ಇಂಥ ಕೆಲಸ ಮಾಡ್ಬಿಟ್ಟಲ್ಲ ಅಣ್ಣ. ಸುಭಾಷಣ್ಣ, ನಿಂತ್ಕೊಳ್ಳ.
ನಿನ್ನ ನುಡಿಯ ಕೇಳಿ ತಂಗಿ ಎಂಬ ಗಿಳಿಯ ಸಾಕಿದೆ, ಹೃದಯ ಎಂಬ ಚಿನ್ನದ ಪಂಜರದಲ್ಲಿಟ್ಟು ಮಮತೆ ಎಂಬ ಮುತ್ತಿನ ಕಾಳನ್ನು ತಿನ್ನಿಸಿದೆ. ವಾತ್ಸಲ್ಯದ ನೀರು ಕುಡಿಸಿ ಸದ್ಭಾವನೆ ಗದ್ದಿಗೆಯಲ್ಲಿ ಮಲಗಿಸಿದ್ದೆ. ಗಿಳಿಯು ಹಾರಿ ಹೋಗಬಾರದು, ಗಿಡುಗಳ ಬಾಯಿಗೆ ತುತ್ತಾಗಬಾರದು ಎಂದು. ಆದರೆ ಪ್ರೀತಿ ಎಂಬ ಬಾಗಿಲು ಹಾಕಿ ಮಮತೆ ಎಂಬ ಬೀಗ ಮುದ್ರೆಯನ್ನುತ್ತಿದ್ದೆ. ಆದರೀಗ ಬೀಗವೂ ಇಲ್ಲ, ಬಾಗಿಲು ತೆರೆದಿದೆ. ಆದರೆ ಕೆನ್ನ ಕಿರುಚಿಗೆ ಸಿಕ್ಕ ಪ್ರತಿಭಾ ಬರೀ ಪ್ರತಿಧ್ವನಿ. ಕಂಗೆಟ್ಟು ಓಡಿ ಹೋದೆ. ಗಿಡುಗ ನರಮನೆಯಲ್ಲಿ ನನ್ನ ನರಗಿರಿಯ ಕಂಡು ಆನಂದದಿಂದ ಅಪ್ಪಿಕೊಂಡು ಸಂತೋಷ ಪಡಬೇಕು ಎನ್ನುವಷ್ಟರಲ್ಲಿ ಗಿಳಿಯು ತನ್ನ ಚೂಪಾದ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಎಂದೂ ಮರೆಯಲಾರ ದ್ವೇಷವೆಂಬ ಗಾಯವನ್ನೇ ಉಂಟು ಮಾಡಿತು. ನಿರಾಶೆ ತುಂಬಿದ ದೇಹವನ್ನು ಹೊತ್ತು ದುಃಖಿಸುತ್ತಾ ಹೊರ ಬಂದೆ. ಸುಂದರ್, ನನಗೀಗ ಎಲ್ಲವೂ ಶೂನ್ಯ. ಸುಂದರ್, ನನಗೀ ಪ್ರಪಂಚದಲ್ಲಿ ನನ್ನವರನ್ನುವರು ನನಗಾರು ಇಲ್ಲ. ಸುಂದರ್, ನನಗಾರು ಇಲ್ಲ.
ಅಣ್ಣ, ಸುಭಾಷ್ ಅಣ್ಣ, ನಮ್ಮಣ್ಣ ಎಲ್ಲಿ ಹುಡುಕ್ಬೇಕು? ಕ್ಷಣಕ್ಕೆ ಸುಖಕ್ಕೆ ಆಸೆ ಪಟ್ಟು ನಾನು ಎಂಥ ದೊಡ್ಡ ತಪ್ಪು ಮಾಡಿದೆ. ಈಗ ನಮ್ಮ ಅಣ್ಣನಿಗೆ ಮುಖವನ್ನಾದ್ರೂ ಹೇಗೆ? ಇಲ್ಲ, ಕೊನೆ ಸಾರಿ ಅಣ್ಣನ ಮುಖ ನೋಡಿ ನಾನೇ ಆತ್ಮಹತ್ಯೆ ಮಾಡಿಕೊಂಡ್ರಾಯ್ತು.
ನಿನ್ನ ಹಗ್ಗಾಗಿ ಕುಕ್ಕಿತಲ್ಲೋ, ಹಗ್ಗಾಗಿ ಕುಕ್ಕಿತಲ್ಲೋ, ನಿನ್ನ ಹಗ್ಗಾಗಿ ಕುಕ್ಕಿತಲ್ಲೋ. ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ. ಚಿನ್ನದ ಚೂರಿ ಚಂದದ ತೋರಿ, ಚಿನ್ನದ ಚೂರಿ ಚಂದದ ತೋರಿ, ಬೆನ್ನಲ್ಲೇ ತೂರಿತಲ್ಲೋ, ನಿನ್ನ ಬೆನ್ನಲ್ಲೇ ತೂರಿತಲ್ಲೋ, ಬೆನ್ನಲ್ಲೇ ತೂರಿತಲ್ಲೋ, ನಿನ್ನ ಬೆನ್ನಲ್ಲೇ ತೂರಿತಲ್ಲೋ. ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ. ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಪ್ರಾಣವ ಹಿಂಡಿತಲ್ಲೋ, ನಿನ್ನ ಪ್ರಾಣವ ಹಿಂಡಿತಲ್ಲೋ, ಪ್ರಾಣವ ಹಿಂಡಿತಲ್ಲೋ, ನಿನ್ನ ಪ್ರಾಣವ ಹೀರಿತಲ್ಲೋ. ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ.
ಜಗತ್ತಿನಲ್ಲಿ ಯಾರನ್ನೂ ನಂಬಬಾರದು, ಯಾರನ್ನೂ ಪ್ರೀತಿಸಬಾರದು. ಸುಂದರ್, ನೀ ಸತ್ತ ಹೋದೆ, ಹೇಮ ಕೆಟ್ಟ ಹೋದಳು. ಸುಂದರ್, ಪ್ರಪಂಚದಲ್ಲಿ ಯಾವುದು ಸ್ಥಿರವಲ್ಲ. ಸಿರಿ ಸಂಪತ್ತು, ಆಸ್ತಿ, ಅಂತಸ್ತು ಎಲ್ಲ ನಶ್ವರ. ಪ್ರೀತಿ, ಪ್ರೇಮ, ಮಮತೆ ಮಾತ್ರ ಸ್ಥಿರ.
ಜಗವು ನನ್ನದು, ಜಗದ ಜನತೆ ನನ್ನವರು ಎಂದು ನಂಬಬಾರದು. ಸುಂದರ್, ಅಂತೆ ಉಮರ್ ಖಾಯಂ ಹೇಳ್ತಾನೆ, ಎಚ್ಚರದಿಂದಿರು ಲೋಕದೋಳು ಮತ್ಸರದ ತುಂಬಿಯುವುದು. ನಿನ್ನವರು ನಿನ್ನ ಬಾಯಲ್ಲಿ ಮಿಠಾಯಿ ಇಟ್ಟಡಿದೆ, ತುಳುಕಿ ನುಂಗಿಯ ನೊಂದುಂಟು ಅದರೋಳು. ಸುಂದರ್, ಇದು ಏನು ಗೊತ್ತೇ? ಮಾನವನಿಗೆ ನವಚೈತನ್ಯ ನೀಡುವುದು, ನೊಂದ ಮನಕ್ಕೆ ನೆಮ್ಮದಿಯೇ ಕೊಡುವುದು. ನಾನೀಗ ಸುಖಿ, ಪರಮ ಸುಖಿ, ಪರಮ ಸುಖಿ. ಹೇಮ, ನೀನಿಷ್ಟು ಕೆಟ್ಟವರೆಂದು ನಾನೂ ತಿಳಿದಿರಲಿಲ್ಲ. ಹೇಮ, ನಿನಗಾಗಿ ಎಲ್ಲವನ್ನು ತ್ಯಾಗ ಮಾಡಿದೆ. ಆದರೆ ನೀ ಕೊಟ್ಟ ಕಾಣಿಕೆ ಎಂದೂ ಮರೆಯಲಾರೆ, ಎಂದೆಂದೂ ಮರೆಯಲಾರೆ. ಸುಂದರ್, ಸುಂದರ್, ಇಲ್ಲಿ ಎಲ್ಲವೂ ಶೂನ್ಯ. ಸುಂದರ್, ನಾನು ನನಗೆ ಬಂದು ಬಿಡುತ್ತೇನೆ ಸುಂದರ್. ಹೇಮ, ಸಾಯುವ ಮುನ್ನ ನಿನ್ನ ಮುಖ ನೋಡಬೇಕೆಂಬಾಗಿದೆ. ಇಲ್ಲ, ನಾನು ಅವಳ ಮುಖ ನೋಡಲಾರೆ. ಇನ್ನು ನಾನು ಯಾರನ್ನೂ ಪ್ರೀತಿಸಲಾರೆ, ಇನ್ನು ಯಾರನ್ನೂ ಪ್ರೀತಿಸಲಾರೆ.
ಸೀಮಾ, ಸೀಮಾ.
ಬಾ ರಾಜ, ಏಕೆ ಎಷ್ಟೊಂದು ಗಾಬರಿ ಇದ್ರಲ್ಲ? ಏನು ಅಂತ ವಿಷಯ?
ಹಾ, ಏನಿಲ್ಲ, ಹೊರಡಲು ಎಲ್ಲ ಸಿದ್ಧತೆ ಮಾಡಿರುವೆ ತಾನೆ?
ಹಾ, ಎಲ್ಲ ಸಿದ್ಧತೆ ಮಾಡಿದ್ದೆ, ಹೋಗೋಣವೇ?
ಹಾ, ಹೊರಡುವ ಮುನ್ನ ಹಣ ಮತ್ತು ವಜ್ರದ ಹಾರವಿತ್ತಲ್ಲ, ಕೊಡು ನನ್ನ ಕೈಯಲ್ಲಿ.
ನೋಡಿ, ಅವೆಲ್ಲ ಸುಟ್ಕೇಸ್ನಲ್ಲಿ ಭದ್ರಪಡಿಸಿಟ್ಟಿದ್ದೇನೆ. ಅದ್ರ ಬಗ್ಗೆ ನೀವು ಚಿಂತೆ ಮಾಡದೆ ಹೋಗಬೇಡಿ.
ಏನು, ನನ್ನ ಕೈಯಲ್ಲಿ ಕೊಡಲು ನಿನಗನುಮಾನವೇ?
ಹೌದು.
ಏಕೆ ಅನ್ಯ ಪುರುಷರಾದ ನನ್ನ ಮಾತಿಗೆ ಒಲಿದು ಗೌರವೀಯತೆಯ ಮಾಲುಗಳನ್ನು ಮಾಡಿದ ಮಹಿಳೆ ನೀನು. ಕೋಟ್ಯಾಧೀಶನ ಮಗಳು ನೀನಾದರೂ ಎತ್ತವರನ್ನು ಕತ್ತೆಗಿಂತಲೂ ಕಡೆಗಣಿಸಿ ಓಡಿ ಬಂದ ನೀನೇ ಇನ್ನೊಬ್ಬರ ಮಾತಿಗೆ ಮರುಳಾಗಿ ನನಗೆ ಕೈ ಕೊಡುವುದೇನು ಮಹಾ? ಅದಕ್ಕಾಗಿ ಹೇಳುವೆ, ವಜ್ರದ ಹಾರ ನನ್ನ ಕೈವಶವಾಗಬೇಕೆಂದು.
ಹೇಗೆ ನನ್ನ ಮೇಲೆ ವಿಶ್ವಾಸ ಇಲ್ಲ ನಿಮಗೆ?
ವಿಶ್ವಾಸ? ಎತ್ತವರ ಮೇಲೆ ವಿಶ್ವಾಸವಿಟ್ಟಿಲ್ಲ ಈ ವಿಕ್ರಮ. ಅಂದ ಮೇಲೆ ಸೂಟ್ಕೇಸ್ ಒಂದನ್ನು ನೀಟಾಗಿ ತೆಗೆದುಕೊಂಡ ನಿನ್ನ ಮೇಲೆ ವಿಶ್ವಾಸವಿಡಲೆ?
ನೋಡಿ, ಇಷ್ಟು ದಿನದಿಂದ ನಾನು ನಿಮ್ಮನ್ನು ಬಹಳ ನಂಬಿದ್ದೇನೆ.
ನೀನೇ ಭಾಗ್ಯವಂತೆ.
ಏಕೆ?
ಒಂದು ಸಾರಿ ಮುಟ್ಟಿದ ಎಣ್ಣೆಯನ್ನು ಮತ್ತೊಂದು ಸಲ ಮುಟ್ಟುವನಲ್ಲ ಈ ವಿಕ್ರಮ. ಈ ವಿಕ್ರಮನಿಗೆ ಹೆಣ್ಣುಗಳೆಂದಲೇ ಸಿಗರೇಟ್ ಸೇದು ಬಿಸಾಕಿದ ಹಾಗೆ. ಅಂದ ಮೇಲೆ ನೀನು ನನ್ನ ಅಪ್ಪುಗೆಯಲ್ಲಿ ಎಂಟು ತಿಂಗಳು ಕಾಲ ಕಳೆದಿರುವೆ ಅಂದ ಮೇಲೆ ನೀನೇ ಭಾಗ್ಯವಂತೆ.
ವಿಕ್ರಮ್, ಬಾಯಿ ಬಿಗಿ ಹಿಡಿದು ಮಾತನಾಡಿ. ನೋಡಿ, ನಾ ಮನಸ್ಸು ಮಾಡಿದ್ರೆ ನಿಮ್ಮಂತ ಹತ್ತು ನಾಯಿಗಳು ನನ್ನ ಮನೆ ಮುಂದೆ ಸಾಲಾಗಿ ನಿಲ್ಲಿಸುತ್ತೇನೆ.
ಸಾಕ್ ಬಾಯಿ ಮುಚ್ಚು. ನಾಯಿ ಎಂದರೆ ನಾಲಿಗೆ ಸೀಳಿಬಿಟ್ಟೆನ್. ನೀನೀಗ ನನ್ನ ಪಂಜರದಲ್ಲಿರುವ ಪಕ್ಷಿ. ನಾನು ಮನಸ್ಸು ಮಾಡಿದರೆ ನಿನ್ನ ಒಂದೊಂದು ರೆಕ್ಕೆಗಳನ್ನು ಕೆತ್ತಿ ಬೆಂಕಿಯಲ್ಲಿ ತೂರಿ ಆಡಿಬಿಟ್ಟೇನ್. ಬಿಚ್ಚಿ ಕೊಡೋದು ನಾನು.
ವಿಕ್ರಮ್, ಸುಮ್ಮನೆ ನನ್ನ ಬಿಟ್ಟು ಬಿಡು, ನಾ ಇಲ್ಲಿಂದ ಹೊರಟು ಹೋಗುತ್ತೇನೆ.
ಹ್ಮ್ ಹೋಗೋದೇನು ಹೋಗ್ತಿ? ವಜ್ರದಾರ ಕೊಟ್ಟಿಟ್ಟು ಹೋಗು.
ಅದೆಲ್ಲ ಈ ಸುಟ್ಕೇಸ್ನಲ್ಲಿದ್ದೆ, ನಾನು ಬರುತ್ತೇನೆ.
ಹಾ, ನನಗಿನ್ನೂ ನಲವತ್ತು ತುಂಬಿಲ್ಲ. ಕಣ್ಣುಗಳು ಸರಿಯಾಗಿಯೇ ಕಾಣುತ್ತವೆ. ಕುತ್ತಿಗೆಯಲ್ಲಿ ಇದೆ ನೋಡಿ ನಿನ್ನ ವಜ್ರದ ಸಾರ. ಕುತ್ತಿಗೆಗೆ ಸೆರಗು ಸುತ್ತಿಕೊಂಡರೆ ಆ ನಿನ್ನ ಸಿರಿಯು ಕಾಣುವುದಿಲ್ಲ ಎಂದುಕೊಂಡಿರುವೆ. ಹೆಚ್ಚಿಕೊಡನ್ನು.
ಅದನ್ನು ಮಾತ್ರ ಸಾಧ್ಯವಿಲ್ಲ.
ನನಗೂ ತಡೆದುಕೊಳ್ಳುವ ಶಕ್ತಿ ಉಳಿದಿಲ್ಲ. ಹೆಚ್ಚಿಕೊಡು.
ಹೇಮ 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 ಹೇಮ, ನನ್ನ ಸುಖ ಶಾಂತಿಯ ಕಲ್ಲು ಹಾಕಿದ ಚಾಂಡಾಲಿ ಸುಂದರ್, ಎಲ್ಲಿಯೇ ಹುಟ್ಟಿ ಎಲ್ಲಿಯೇ ಬೆಳೆದು ಹೃದಯವೇ ಇಲ್ಲದ ವಿಶ್ವಾಸಘಾತಕಿಯನ್ನು ನನಗೆ ತಂಗಿಯನ್ನಾಗಿರಿಸಿ ನೀ ಹೊರಟು ಹೋದೆಯಲ್ಲೋ ಸುಂದರ್, ನೀ ಹೊರಟು ಹೋದೆಯಲ್ಲೋ ಸುಂದರ್. ನನಗೀಗ ಅರ್ಥವಾಯಿತು, ಅವಳೇ ನನಗೆ ವಿಷ ಹಾಕಿದ್ದಾಳೆ, ಅವಳೇ ಕೊಲೆ ಪಾತಕಿ. ಹೌದು, ನಾನೇಕೆ ಹೀಗಾದೆ? ಒಂದು ಎಣ್ಣೆಯಾಗಿ ಎಲ್ಲವನ್ನು ತ್ಯಾಗ ಮಾಡಿದೆ. ಇಂದಿನಿಂದ ನಾನು ಭೋಗಿಯಾಗಬೇಕು. ಇನ್ನು ಸಾಯುವ ದಿನಗಳು ಸಮೀಪಿಸುತ್ತವೆ. ಇನ್ನು ನಾನು ಇಷ್ಟ ಬಂದ ನಾರಿಯನ್ನು ಅಪ್ಪಿ ಸುಖಪಟ್ಟು ಸತ್ತು ಹೋಗಬೇಕು. ಸುಂದರ್, ಈ ಇದು ಏನು ಗೊತ್ತೇ? ಮಾನವನಿಗೆ ನವಚೈತನ್ಯ ನೀಡುವುದು. ಸುರಾದೇವಿ ಎಲ್ಲ ಜೀವನದ ಭಾವನೆಗಳನ್ನು ಅರಿತುಕೊಂಡಿದ್ದಾಳೆ. ಈ ಶೆರೆ ನನ್ನ ಬಾಳಿಗೊಂದು ಆಸರೆ ಹಾಗೂ ಇದನ್ನು ಕುಡಿಯುವುದರಲ್ಲಿ ಏನೋ ಒಂಥರ ತೃಪ್ತಿ, ಸಂತೋಷ, ಸಮಾಧಾನ, ದುಃಖವೂ ಕೂಡ. ಸಮ್ಮಿಶ್ರ ಭಾವನೆಗಳ ಸಂಗಮವೇ ಈ ಸುರಾದೇವಿ. ಈ ಶೆರೆ ನನ್ನ ಬಾಳಿಗೊಂದು ಆಸರೆ ಹಾಗೂ ಉತ್ಸಾಹದ ಚಿಲುವೆ. ತಾಯೇ, ಈ ಸುಭಾಷನ ದೇಹದಲ್ಲಿ ರಕ್ತ ಚಿಮ್ಮುವರೆಗೂ ನೀ ಚಿಮ್ಮು, ನೀ ಚಿಮ್ಮು.
ಏನ್ ಸರ್ ರಕ್ತ ಬಿದ್ದಿದೆ?
ಬೀಳಲಿ, ಇನ್ನೂ ಬೀಳಲಿ, ಇದು ಪಾಪದ ರಕ್ತ. ಈ ರಕ್ತ ಯಾವುದಕ್ಕೂ ಉಪಯುಕ್ತವಲ್ಲ.
ಇದೇನ್ ಸರ್ ಸಡಕ್ ಅಂತ ಸರಾಯಿ ಕುಡಿಯಕ್ಕೆ ನಿಂತು ಬಿಡ್ರಿ ಸರ್?
ಹೌದಪ್ಪ,
ನೀವು ನೋಡಿ ನೋಡಕ್ ಬರೋದೇ ಐದು ಲಕ್ಷ ಅಂತ ಕಾಣ್ತೀರ ಸರ್.
ಹೌದಪ್ಪ, ಮೊದಲು ಫಸ್ಟ್ ಕ್ಲಾಸ್ ಮನುಷ್ಯ ನಾನು.
ಮೊದಲು
ಇತ್ತಿತ್ಲಾಗ ತರ್ಬ ನನ್ನ ತಂಗಿಯ ನಂಬಿ ನಾನೂ ತರ್ಬ ಆಗ್ಬಿಟ್ಟೆ.
ಸರ್ ಮೊದಲು ಆಸ್ಪತ್ರೆಗೆ ಹೋಗೋಣ ನಡಿ ಸರ್.
ಆಸ್ಪತ್ರೆ ಬದುಕು ಆಸೆ ಇದ್ದವರಿಗೆ ಮಾತ್ರ ಆಸ್ಪತ್ರೆ ಅವಶ್ಯಕತೆ.
ಸರ್ ಮೊದಲು ತಾವು ಆಸ್ಪತ್ರೆಗೆ ಹೋಗೋಣ ನಡಿ ಸರ್.
ಪಾಪ, ನನಗಾಗಿ ಮರುಗುವನು ನೀನೊಬ್ಬನಾದ ಇರಲಿಲ್ಲ. ನೋಡಪ್ಪ, ನನಗೆ ಉಪಕಾರ ಮಾಡಬೇಕೆಂಬ ಆಸೆ ನಿನಗಿದ್ದರೆ ಆಸ್ಪತ್ರೆಗೆ ಬೇಡ, ಒಬ್ಬ ವೇಶ್ಯ ಮನೆ ಕರೆದೊಯ್ದು ಬಿಡು. ಅಲ್ಲಿ ನಿನಗೆ ಅಲ್ಪ ಸ್ವಲ್ಪ ಹಣ ಕೊಡುತ್ತೇನೆ.
ಅಯ್ಯೋ ಪಾಪ, ಎಂತ ಮಾತನಾಡಿ ಸರ್. ನೀವು ನೀವು ಹಣ ಕೊಡಲು ಸಿದ್ಧರಿದ್ದರೆ ಅವರಿವರ ಮನೆ ಏಕೆ? ಇಲ್ಲಿ ಮೀನಾಕ್ಷಿ ಇದೆ, ಹೋಗೋಣ ಬನ್ನಿ ಸರ್.
ಅಂದ್ರೆ ನೀನು
ಅಂದ್ರೆ ಏನ್ ಸರ್? ನನ್ನ ಹೆಸರು ಬ್ರೋಕರ್ ಬಾಲು, ನನ್ನ ಬಿಗಿನಸ್ಸೇ ಇದೆ.
ನಾನೆಂತ ಭಾಗ್ಯಶಾಲಿಯೋ ಬಾಲು, ಯಾವದನ್ನು ಹುಡುಕುತ್ತಿದ್ದೆಯೋ ಅದೇ ನನ್ನನ್ನು ಹುಡುಕುತ್ತಾ ಬಂದಿದೆ. ಬಾಲು, ಹಣ ಎಷ್ಟೇ ಖರ್ಚಾಗಲು ಹೆಣ್ಣು ಮಾತ್ರ.
ಇದು ಈಗ ಮಾಡಿದ ಹಣ್ಣು ಸರ್, ಹೊಸ ಮಾಲಾಗಿದೆ ಸರ್.
ಹಾ, ಆಗಿರಬೇಕು. ಯಾಕಂದ್ರೆ ಜೀವನದಲ್ಲಿ ಸುಖ ಪಡೋದು ಇದೇ ಮೊದಲು, ಇದೇ ಕೊನೆ.
ಅಂದ್ರೆ ಏನ್ ಸರ್?
ಜೀವನದಲ್ಲಿ ಸ್ತ್ರೀ ಸುಖವನ್ನೇ ಕಂಡಿಲ್ಲ, ಇವತ್ತು ಸುಖ ಪಟ್ಟು ಸತ್ತು ಹೋಗಬೇಕು.
ನೂರು ರೂಪಾಯಿ ಕೊಡಿ ಸರ್.
ನೂರು ರೂಪಾಯಿ, ಬರೇ ನೂರು ರೂಪಾಯಿ. ಅದೆಂತ ತರ್ಕ ಹಣ್ಣು? ಹಾ, ಎಲ್ಲ ತೆಗೆದುತ್ತಾರೆ.
ಒಳಗಡೆ ಇದ್ದಾರೆ, ಕರೆದುಕೊಂಡು ಬರುತ್ತೇನೆ ಸರ್. ನೋಡಮ್ಮ, ಶ್ರೀಮಂತ ಗಿರಾಕಿಯನ್ನು ಕರೆದುಕೊಂಡು ಬಂದಿದ್ದೇನೆ. ಅವನನ್ನು ನಿನ್ನ ಪ್ರೀತಿಯಿಂದ ಕಂಡು ನಿನ್ನ ದೇಹವನ್ನು ಅರ್ಪಿಸು.
ಇದೇನಣ್ಣ, ಅನ್ನ ಕೊಡ್ತಿಂದ ಕರ್ಕೊಂಡು ಬಂದು ಈಗ ನನ್ನ ಮೈ ಮಾರಾಟಕ್ಕೆ ಬೇಡಣ್ಣ.
ನೋಡಮ್ಮ, ನಿನ್ನ ಮೈ ಮಾರಿದರೆ ಅನ್ನ ದೊರೆಯುವುದು ಹೇಗೆ?
ಬೇಡಣ್ಣ,
ನೀನೇನು ನಿನ್ನೇನು ಕೂಡಿಸಿ ನಿನ್ನನ್ನು ಕೂಡಿಸಿ ಕೂಡಾಕುವ ನಾನೇನು ಕುಬೇರನಲ್ಲ.
ಬೇಡಣ್ಣ,
ಸುಮ್ಮನೆ ನಾನು ಹೇಳಿದಂತೆ ಕೇಳಿ ಸುಖವಾಗಿ ಇರು.
ಬೇಡಣ್ಣ. ಹಣದ ಆಸೆಗೆ ಬಲಿಯಾಗಿ ನನ್ನನ್ನು ಮಾತ್ರ ಹೇಸಿ ಕಾರ್ಯಕ್ಕೆ ಬಲಿ ಕೊಡ್ಬೇಡ. ಬೇಕಾದ್ರೆ ಈ ಮನೆ ಬಿಟ್ಟು ಹೊರಟು ಹೋಗೋದು ಹೇಳಿದ್ರೆ ಸಂತೋಷವಾಗಿ ಹೋಗ್ತೀನಿ. ಆದ್ರೆ ಈ ಕೆಲಸಕ್ಕೆ ಮಾತ್ರ ನಾನು ಖಂಡಿತ ಒಪ್ಪಿಕೊಳ್ಳಾರೆ, ಒಪ್ಪಿಕೊಳ್ಳಲಾರೆ.
ನೀನೇನು ಹೇಳಬಹುದು, ಬಿಡುವೋ ನಾನು. ಸುಮ್ಮನೆ ಹೊತ್ತು ನೋಡಿ ಸಮಯ ನೂಕಬೇಡವೇ, ಅವನ ಹತ್ತಿರ ಹೋಗು. ಬನ್ನಿ.
ಬಂದೆಯಾ ಬಾದೇವಿ?
ಅಣ್ಣ, ಏನಣ್ಣ ನೀನು?
ಯಾರೇ ನಿನ್ನ ಅಣ್ಣ? ಸಿಕ್ಕ ಸಿಕ್ಕವರಿಗೆ ಸೆರಗಾಗಿ ಸುಖ ನೀಡುವ ಹೆಣ್ಣಿಗೆ ನಾನೇಕೆ ಅಣ್ಣನಾಗಲಿ? ಸುಮ್ಮನೆ ಬಾ ನನ್ನ ಬಳಿ.
ಅಣ್ಣ
ಆತುರಗೊಂಡ ನನ್ನ ದೇಹಕ್ಕೆ ಆತುರದಿ ಸುಖ ನೀಡು.
ಬೇಡಣ್ಣ, ಕಣ್ತೆರೆದು ನೋಡಣ್ಣ, ನಾನು ನಿನ್ ತಂಗಿ ಅಣ್ಣ.
ನಿನ್ನ ರೋದನೆ ವೇದನೆ ಕೇಳಲು ನಾನಿಲ್ಲಿಗೆ ಬಂದಿಲ್ಲ. ವ್ಯರ್ಥ ಕಾಲಹರಣ ಮಾಡಬೇಡ, ಬಾ ನನ್ನ ಬಳಿ.
ಅಣ್ಣ ಕಣ್ಬಿಟ್ಟು ನೋಡಣ್ಣ, ನಾನಣ್ಣ ನಿನ್ನ ತಂಗಿ ಹೇಮ, ನೋಡಣ್ಣ.
ನಾನೀಗ ಯಾರನ್ನೂ ನೋಡಲಾರೆ, ಬಾ ನನ್ನ ಬಳಿ ಸುಮ್ಮನೆ.
ಎಂತ ಮಾತಾಡಿಬೇಡ. ನಿರ್ಮಲ ಮನಸ್ಸಿನಾದ ನಿನ್ನಲ್ಲಿ ಇಂಥ ಕೆಟ್ಟ ಭಾವನೆ ಯಾಕಣ್ಣ ಉದ್ಭವಿಸಿತು? ನಿನ್ನಂಥವನಿಗೆ ನಾನು ಅಣ್ಣ ಎಂದು ಹೇಳ್ಬೇಕೇನಣ್ಣ?
ತಂಗಿ, ನನಗೆ ಪ್ರಪಂಚದಲ್ಲಿ ತಂಗಿಯೇ ಇಲ್ಲ. ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರು ಇಲ್ಲ. ಒಬ್ಬಳೇ ಒಬ್ಬ ತಂಗಿದ್ಲು. ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ್ದೆ. ಆದರೆ ಅವಳು ಸತ್ತ ಒಂದು ಆ ದುಃಖವನ್ನು ಮರೆಯುವುದಕ್ಕಾಗಿ ಕುಡಿದು ಕುಡಿದು ಕರುದುಟ್ಟುಕೊಂಡಿರುವೆ.
ಅಣ್ಣ, ನಿಜವಾಗ್ಲೂ ನಾನು ನಿನ್ ತಂಗಿ ಅಣ್ಣ, ನಾನೇ ನಿನ್ ತಂಗಿ. ಕಣ್ಣು ಬಿಟ್ಟು ನೋಡಣ್ಣ, ನಾನೇ ನಿನ್ ತಂಗಿ ಹೇಮ. ನೀನ್ ಎಷ್ಟು ಒಳ್ಳೆಯವನಾಗಿದ್ದಿ, ಇಂಥ ಕೆಟ್ಟ ಭಾವನೆ ನಿನ್ನ ಮನಸ್ಸಲ್ಲಿ ಆತನ ಹುಟ್ಕೊಂಡಿತ್ತು.
ನಾನೀಗ ಯಾರನ್ನೂ ನೋಡಲಾರೆ.
ನಾನೆಷ್ಟು ಪರಿಪರಿಯಾಗಿ ನಾನು ನಿನ್ನ ತಂಗಿಯನ್ನು ಬೇಡಿಕೊಂಡು ನಿನಗೆ ಕರುಣೆ ಬರ್ತಾ ಇಲ್ವೇರಣ್ಣ? ಅಂದು ಒಂದು ದಿನ ನೀನೇ ನನ್ನ ತಂಗಿ ಎಂದು ನನ್ನ ಕರುಣೆಯಿಂದ ಕಾಪಾಡಿದ ನೀನು ಇಂದು ಕಾಮದಾಹ ತೀರಿಸಿಕೊಳ್ಳ ಮುಂದಾಗಿರುವೇರಣ್ಣ. ಹೌದು, ಅಣ್ಣನೊಡನೆ ಕಾಮಲೀಲೆ ಮಾಡಬೇಕೆಂದು ಆ ದೇವರನ್ನ ಹಣೆಯಲ್ಲಿ ಬರೆದಿರ್ಬೇಕಾದ್ರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲವಣ್ಣ, ಯಾರಿಂದಲೂ ಸಾಧ್ಯವಿಲ್ಲ. ನಾನೀಗ ಎಷ್ಟೇ ಹತ್ತು ಕರೆದು ಕೈ ಜೋಡಿಸಿ ಬೇಡಿಕೊಂಡ್ರು ನೀನು ಮಾತ್ರ ಪವಿತ್ರವಾದ ಹೆಣ್ಣು ಎಂದು ಯಾವ ಕಾಲಕ್ಕೂ ಒಪ್ಪಿಕೊಳ್ಳುವುದಿಲ್ಲ. ಸರಿ ಅಣ್ಣ, ನಿನ್ನ ಆಸೆಯಂತೆ ಆಗ್ಲಿ. ಆಯ್ತು, ನನ್ನ ಇಲ್ಲಿಯವರೆಗೂ ಸಾಕಿ ಬೆಳೆಸಿದ ತಪ್ಪಿಗಾಗಿ ನನ್ನ ದೇಹವನ್ನೇ ನೀಡುತ್ತೇನೆ. ನಿನ್ನ ಉಪಕಾರಗಳನ್ನು ತೀರಿಸಿಕೊಂಡು ಬಿಡು, ನಾ ತೀರಿಸಿಕೊಂಡು ಬಿಡು. ಆಗಲ್ಲ ಸುಭಾಷ್, ಬಾ ನಿನ್ನ
ಹೇಮ,
ಇದೇ ಲಿಖಿತದಲ್ಲಿ ಅಣ್ಣನಿಗೆ ಸುಖ ನೀಡುವ ಹೆಣ್ಣು ನಾನಾದಾಗ ಯಾರು ಏನು ಹೇಳಿದ್ರು ಏನು ಮಾಡಲು ಸಾಧ್ಯವಿಲ್ಲ. ಆಯ್ತು, ನಿನ್ನ ಆಸೆ ತೀರಿಸಿಕೊಳ್ಳಲು ಬಾಯಿಂದ ಹೇಳಿದ್ನಲ್ಲ.
ಹೇಮ, ಸತ್ಯವಾಗಿ ನೀನು ಪವಿತ್ರವಾಗಿಯೇ ಉಳಿದಿರುವೆಯಾ?
ಸತ್ಯವಾಗು, ಸತ್ತು ಹೋದ ನನ್ನ ಪತಿ ಸಾಕ್ಷಿಯಾಗು, ನಿನ್ನ ಪಾದ ಸಾಕ್ಷಿಯಾಗು, ಜಗತ್ತಿನ ಪಾಪವನ್ನೇ ತೊಳೆಯುವ ಗಂಗಾ ಮಾತೆಯ ಸಾಕ್ಷಿಯಾಗಿಯೂ ನಾನು ಪವಿತ್ರವಾಗಿ ಉಳಿದಿದ್ದೇನೆ, ನಾ ಪವಿತ್ರವಾಗಿ ಉಳಿದಿದ್ದೇನೆ.
ಹೇಮ, ನನ್ನ ತಪ್ಪನ್ನು ಮನ್ನಿಸ್ಬಿಡಮ್ಮ. ವಿಷಯಗಳಿಗೆ ಇಲ್ಲಿ ಕಾಲಿಟ್ಟು ವಿವೇಕದ ಕಣ್ಣು ಮುಚ್ಚಿ ಅವಿವೇಕಿ ನಾನಾಗಿ ನಿನ್ನನ್ನು ಕಾಮನಾಟಕ್ಕೆ ಕರೆದು ಬಿಟ್ಟೆ. ನನ್ನ ಕ್ಷಮಿಸಿ ಬಿಡಮ್ಮ. ಅಮ್ಮ, ನಾವಿನ್ನು ಇಲ್ಲಿರೋದು ಬೇಡಮ್ಮ. ನಿನ್ನ ಶೀಲಹರಣಕ್ಕಾಗಿ ಪಣ ತೊಟ್ಟು ನಿಂತದೆ ಆ ನೀಚ ವಿಕ್ರಮ. ಇಲ್ಲಿದ್ದ ಬೇಡ, ಎಲ್ಲಿಯಾದ್ರೂ ಜೀವಿಸೋಣ ಹೋಗೋಣ ಬಾ.
ನಾವೆಲ್ಲಿಗೂ ಹೋಗೋದ್ ಬೇಡ. ಎಷ್ಟೇ ಕಷ್ಟ ಬಂದ್ರು ದಿಟ್ಟವಾಗಿ ಎದುರಿಸಲೇಬೇಕಣ್ಣ. ಯಾಕೆಂದ್ರೆ ಹಿರಿಯರು ಹೇಳಿದ ಮಾತು ನಿನ್ ನೆನಪಿಲ್ವೇನಣ್ಣ? ಸೋಲು ಗೆಲುವಿನ ಹೆದ್ದಾರಿ ಎಂದು ನೀನು ವಿಕ್ರಮ ಹೆದರಿಕೊಳ್ಳುವೆ. ಆದ್ರೆ ಆ ವೀರರಾಣಿ ಕಿತ್ತೂರ ಚೆನ್ನಮ್ಮ ಠಾಕ್ರೆ ರುಂಡವನ್ನು ಚೆಂಡಾಡದಂತೆ ನಾನು ಆತನ ರುಂಡವನ್ನು ಚೆಂಡಾಡಿ ಬಿಡ್ಲೇನಣ್ಣ?
ಚೆಂಡಾಡಲು ಮೈದಾನ ಚೆನ್ನಾಗಿಯೇ ಇದೆ ಸುಭಾಷ್. ಜೀವನ ಒಂದು ಚದುರಂಗದಾಟ. ಆ ಚೆಂಡಿನಾಟ ಈ ಮೈದಾನದಲ್ಲಿಯೇ ಮುಕ್ತಾಯವಾಗಲಿ.
ವಿಕ್ರಮ್, ಈ ದೇಹದಲ್ಲಿ ಹನಿ ರಕ್ತ ಇರುವವರೆಗೂ ನನ್ನ ತಂಗಿಯನ್ನು ನಿನಗೆ ಒಪ್ಪಿಸಲಾರೆ.
ಬೇಡ ಸುಭಾಷ್, ಬೇಡ. ಈ ವಿಕ್ರಮವನ್ನು ಎದುರಾಕಿಕೊಂಡು ಬದುಕಲು ಬಲು ಕಷ್ಟ. ಒಂದು ವೇಳೆ ಹಾವು ಕಚ್ಚಿದರೂ ಸಾವು ತಪ್ಪಬಹುದು.
ಆದರೆ ಈ ವಿಕ್ರಮವನ್ನು ಹೆದರಾಕಿಕೊಂಡು ಬದುಕಲು ಬಲು ಕಷ್ಟ. ಸುಮ್ಮನೆ ನಾನು ಒಪ್ಪಿಸ ಅವಳನ್ನು.
ಅದು ಎಂದಿಗೂ ಸಾಧ್ಯವಿಲ್ಲ.
ಹಾಗಾದರೆ ಬರಬರಿಸು.
ಮೋಸ ಮಾಡಿದವರಿಗೆ ಮೋಸ ಮಾಡಿದ ಹೇಗಿರ್ಬೇಕಪ್ಪ?
ನಾನು ಪಾಪಿ, ನಾನು ಪಾಪಿ.
ನಾನು.